ನಾವು ಕೇರಳದ ಪ್ರಸಿದ್ಧ ದಕ್ಷಿಣಕಾಶಿ ದೇವಸ್ಥಾನಕ್ಕೆ ಹೋಗುತ್ತಿದ್ದೇವೆ. ಅದು ಕೊಟ್ಟಿಯೂರು ಮಹಾದೇವ ದೇವಸ್ಥಾನ. ನಾವು ಅದರ ದೃಶ್ಯಗಳನ್ನು ನೋಡಬಹುದು. ಹೀಗೆ ನಾವು ಕೊನೆಗೂ ಪ್ರಾಚೀನ ಮತ್ತು ಐತಿಹಾಸಿಕವಾಗಿ ಪ್ರಸಿದ್ಧವಾದ ಕೊಟ್ಟಿಯೂರು ಮಹಾದೇವ ದೇವಾಲಯವನ್ನು ತಲುಪಿದ್ದೇವೆ. ದೇವಯಾಗ ಮತ್ತು ದಕ್ಷಯಾಗ ನಡೆದ ಪವಿತ್ರ ಪ್ರಾಚೀನ ಭೂಮಿಯನ್ನು ತಲುಪಿದ್ದೇವೆ.
ಶ್ರೀ ಕೊಟ್ಟಿಯೂರು ಪೆರುಮಾಳ್ ಅವರ ಪವಿತ್ರ ಸನ್ನಿಧಿಯನ್ನು ತಲುಪಿದ್ದೇವೆ.
ಇದು ಇಕ್ಕರೆ ದೇವಸ್ಥಾನ. ಇದರ ಹೊರತಾಗಿ ಅಕ್ಕರೆ ದೇವಸ್ಥಾನ ಎಂದು ಕರೆಯಲ್ಪಡುವ ಇನ್ನೊಂದು ಸ್ಥಳವಿದೆ. ನಮ್ಮಲ್ಲಿ ಯಾರೂ ಈಗ ಅಲ್ಲಿಗೆ ಪ್ರವೇಶಿಸಲು ಸಾಧ್ಯವಿಲ್ಲ. ಹಬ್ಬಗಳ ಸಮಯದಲ್ಲಿ ಮಾತ್ರ ನಮಗೆ ಇನ್ನೊಂದು ಬದಿಗೆ ಪ್ರವೇಶವಿರುತ್ತದೆ. ಹೀಗಾಗಿ ನಮ್ಮ ದೇವಾಲಯವು ಅದರ ದಂತಕಥೆಗಳಿಗೆ ಹೆಸರುವಾಸಿಯಾಗಿದೆ. ಹಾಗಾದರೆ ಇಲ್ಲಿನ ದಂತಕಥೆಗಳು ಯಾವುವು? ಇಲ್ಲಿನ ಪದ್ಧತಿಗಳು ಯಾವುವು?
ನಾವು ಅಕ್ಕರೆ ಕೊಟ್ಟಿಯೂರಿಗೆ ಯಾವಾಗ ಹೋಗಬಹುದು? ಇದನ್ನು ವಿವರವಾಗಿ ವಿವರಿಸುತ್ತೇನೆ.
ಇಲ್ಲಿನ ಪದ್ಧತಿಗಳ ವಿಷಯಕ್ಕೆ ಬಂದರೆ, ಇತರ ದೇವಾಲಯಗಳಂತೆ ಉತ್ಸವವನ್ನು ಮುಖ್ಯ ದೇವಾಲಯವಾದ ಅಕ್ಕರೆಯಲ್ಲಿ ನಡೆಸಲಾಗುತ್ತದೆ. ಇದು ಎರಡು ನದಿಗಳಿಗೆ ಅಡ್ಡಲಾಗಿ ಇದೆ ಮತ್ತು ಅದನ್ನು ಅಕ್ಕರೆ ದೇವಾಲಯ ಎಂದು ಕರೆಯಲಾಗುತ್ತದೆ. ಅಲ್ಲಿ ಯಾವುದೇ ದೇವಾಲಯವಿಲ್ಲ. ಹಬ್ಬದ ಸಮಯದಲ್ಲಿ ದೇವಾಲಯವನ್ನು ತಾತ್ಕಾಲಿಕವಾಗಿ ನಿರ್ಮಿಸಲಾಗುತ್ತದೆ. ಇದು ಒಂದು ಪವಿತ್ರ ಭೂಮಿಯಾಗಿದ್ದು, ಅಲ್ಲಿ ಶಿವನ ದಕ್ಷ ಯಾಗವನ್ನು ನಡೆಸಲಾಗುತ್ತಿತ್ತು ಎಂದು ನಂಬಲಾಗಿದೆ.
ಅದಕ್ಕಾಗಿಯೇ ಅಲ್ಲಿ ದಕ್ಷ ಯಜ್ಞವನ್ನು ನೆನಪಿಸುವ ಯಜ್ಞವನ್ನು ನಡೆಸಲಾಗುತ್ತದೆ. ಈ ಹಬ್ಬವನ್ನು ಅಶ್ವತಿ ನಕ್ಷತ್ರದಿಂದ ರೇವತಿ ನಕ್ಷತ್ರದವರೆಗೆ ಇಪ್ಪತ್ತೆಂಟು ದಿನಗಳ ಕಾಲ ಆಚರಿಸಲಾಗುತ್ತದೆ. ಪೂಜೆಗೆ ನಿರ್ದಿಷ್ಟ ಸಮಯವಿಲ್ಲ, ಪೂಜೆಯು ಇಡೀ ದಿನ ನಡೆಯುತ್ತದೆ. ಉತ್ಸವದ ಮೈದಾನದಲ್ಲಿ ಯಾವುದೇ ಧ್ವಜಸ್ತಂಭಗಳು, ಕಾಂಕ್ರೀಟ್ ಕಟ್ಟಡಗಳು ಅಥವಾ ಇತರ ಆಡಂಬರದ ಪ್ರದರ್ಶನಗಳು ಇರುವುದಿಲ್ಲ. ಯಾಗವನ್ನು ನೆನಪಿಸುವ ಯಾಗಶಾಲೆಗಳು ಮಾತ್ರ ಇರುತ್ತವೆ.
ಈ ಉತ್ಸವವು ಮಳೆಗಾಲದಲ್ಲಿ ನಡೆಯುತ್ತದೆ. ಭಕ್ತರು ನದಿಯಲ್ಲಿ ಸ್ನಾನ ಮಾಡಿ ನಂತರ ದೇವಾಲಯವನ್ನು ಪ್ರವೇಶಿಸಿ ಭಗವಂತನ ಕೃಪೆಗೆ ಪಾತ್ರರಾಗುತ್ತಾರೆ. ಮತ್ತೊಂದು ಶುಭ ಲಕ್ಷಣವೆಂದರೆ ಭಗವಂತನಿಗೆ ಬಹಳ ಹತ್ತಿರವಾಗಬಹುದು ಮತ್ತು ಭಗವಂತನ ಕೃಪೆಗೆ ಪಾತ್ರರಾಗಬಹುದು. ಇನ್ನೊಂದು ವಿಶೇಷವೆಂದರೆ ಹಿಂದೂ ಧರ್ಮದ ಎಲ್ಲರಿಗೂ ಇಲ್ಲಿ ಹಕ್ಕುಗಳಿವೆ. ಎಲ್ಲಾ ಜಾತಿಯ ಭಕ್ತರಿಗೂ ಇಲ್ಲಿ ಪ್ರವೇಶವಿದೆ. ಈ ಸ್ಥಳದ ಮತ್ತೊಂದು ವಿಶೇಷವೆಂದರೆ ನೀವು ಪವಿತ್ರ ನದಿ ಬಾವಲಿಪುಳದಲ್ಲಿ ಸ್ನಾನ ಮಾಡಿ ಭಗವಂತನನ್ನು ನೋಡಿದರೆ ನಿಮಗೆ ಎಲ್ಲ ಆಶೀರ್ವಾದಗಳು ಸಿಗುತ್ತವೆ.